ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಭಾಳ ದಿನ ಆಯ್ತು ಅಡುಗೆ ಏನು ಮಾಡೋಕ್ಕಾಗ್ತಿಲ್ಲ ಸ್ವಲ್ಪ, ಹಂಗಾಗಿ ಇವತ್ತು ಶೇಂಗಾ ಉಂಡೆ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ಶೇಂಗಾ ಉಂಡೆ. ಇದು ಫಸ್ಟ್ ಶೇಂಗಾ ಹುರ್ಕೋಬೇಕು. ಇದರಲ್ಲಿ 2 ಕಪ್ ಶೇಂಗಾ ಮಾಡ್ತೀನಿ. ಆಮೇಲೆ ಅದಕ್ಕೆ ಏನೇನು ಬೇಕು ಅಂತ ಕಡಲೆ, ಆಮೇಲೆ 1 ಟೀ ಸ್ಪೂನು ಗಸಗಸೆ, 1-2 ಟೀ ಸ್ಪೂನು ಎಳ್ಳು, ಬಿಳಿ ಎಳ್ಳು. ಆಮೇಲೆ ಸದ್ಯಕ್ಕೆ ಇದ್ರಾಗ ಅರ್ಧ ಕಪ್ ತೊಗೊಂಡಿನಿ ಬೆಲ್ಲ. ಆಮೇಲೆ ಇದ್ರಾಗ ಒಣ ಕೊಬ್ಬರಿ ತೊಗೊಂಡಿನಿ. ಫಸ್ಟ್ ಶೇಂಗಾ ಹುರ್ಕೋಬೇಕು. ಫಸ್ಟು ಶೇಂಗಾ ಹುರ್ಕೋಬೇಕು. ಒಂದೊಂದು ಕಪ್ ಹುರಿತೀನಿ, ಒಂದೊಂದು ಸಲ ಕಡಿಮೆ ಇದರಲ್ಲಿ ಇಟ್ಕೊಂಡು ಹುರಿಬೇಕು. ನೋಡಿ, ಈ ಥರ ಆಗಿದೆ. ಹಿಂಗೆ ಸಿಪ್ಪೆ ಬಿಡ್ಬೇಕು, ಹಿಂಗೆ ಅನ್ಬೇಕು. ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡು ಹುರಿಬೇಕು ರೀ, ಇಲ್ಲಾಂದರೆ ಒತ್ತುತ್ತೆ. ಜಾಸ್ತಿ ಉರಿ ಇಟ್ಕೋಬಾರ್ದು. ಈಗ ಆಗಿದೆ, ತೆಗಿತೀನಿ ನೋಡಿ. ಇನ್ನೊಂದು ಕಪ್ ಹಾಕಿದ್ದೀನಿ ಇವಾಗ. ಅವಾಗಲೇ ಅರ್ಧ ಕಪ್ ಹಾಕಿದೆ, ಕಡಿಮೆ ಅನ್ನಿಸ್ತು. ಅದಕ್ಕೆ ಈಗ 2.5 ಕಪ್ ಇದರಲ್ಲಿ ಶೇಂಗಾ ಹಾಕಿದ್ದೀನಿ ನೋಡಿ. ನೋಡಿ, 2 ಸ್ಪೂನ್ ಎಳ್ಳು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಳ್ಳು. ನೋಡಿ, ಆಗಿದೆ ಎಳ್ಳು. ಚಟ ಚಟ ಸಿಡಿತಾ ಇದೆ. ಈ ಥರ ಹುರ್ಕೋಬೇಕು. ಎಳ್ಳಾಗಿದೆ. ಈಗ 1 ಸ್ಪೂನ್ ಗಸಗಸೆ ಹಾಕ್ತೀನಿ. ಆಫ್ ಮಾಡಿ ಹಾಕ್ತೀನಿ, ಹೀಟಿಗೆ ಆಗ್ಬಿಡುತ್ತೆ ಅದೇನು. 1 ಸ್ಪೂನ್ ಗಸಗಸೆ ಹಾಕ್ತೀನಿ. ಇದೇನು ಹೀಟಿಗೆ ಆಗ್ಬಿಡುತ್ತೆ. ನೋಡಿ, ಇವಾಗ ಇದು ಕಡಲೆ ಸಿಪ್ಪಿ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಇದು ತರಿ ತರಿ ಮಿಕ್ಸಿ ಮಾಡ್ಬೇಕ್ರಿ, ಫುಲ್ ನುಣ್ಣಗೆ ಮಾಡಬಾರ್ದು. ಆನು ಆಫು ಮಿಕ್ಸಿ ಮಾಡ್ಬೇಕಾದ್ರೆ ಆನು ಆಫು ಮಾಡಿದರೆ ತರಿ ತರಿ ಬರುತ್ತೆ. ಇದು ಬೈಂಡಿಂಗಿಗೆ ಇದು ಕಡಲೆ ಸ್ವಲ್ಪ ನುಣ್ಣಗೆ ಹಿಟ್ಟು ಮಾಡ್ಕೋಬೇಕ್ರಿ. ಇದು ಪುಟಾಣಿ ಹಿಟ್ಟು ಮಾಡ್ಕೋಬೇಕು. ನೋಡಿ, ಇದು ಮಿಕ್ಸಿ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ತೆರೆ ಐತೆ ಮೇಲೆ ಕಾಳು ಕಾಳಿರೋದು ಇನ್ನೊಂದು ಚೂರು ಹಿಂಗೆ ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ಮೇಲ್ಮೇಲೆ ಇದು ತೊಗೊಂಡು ನೋಡಿ, ಈ ಬೆಲ್ಲದ ಪಾನಕಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿದ್ದೀನಿ. ಆಮೇಲೆ ಇದ್ರಾಗೆ ಅರ್ಧ ಕಪ್ ತೊಗೊಂಡಿನಿ ಬೆಲ್ಲ. ಕಡಿಮೆ ಬಿದ್ದರೆ ಮತ್ತೆ ಮಾಡ್ಕೋಬೋದು ಪಾನಕ, ಜಾಸ್ತಿ ಆದರೆ ಸುಮ್ಮನೆ ವೇಸ್ಟ್ ಆಗ್ತತೆ. ಇವಾಗ ಇದು ಪಾನಕ ಬರೋಷ್ಟರೊಳಗೆ ಇದೆಲ್ಲ ಹಾಕ್ಕೊತೀನಿ ಸಾಮಾನ. ನೋಡಿರಿ, ಇದ್ರಾಗ ಒಂದು ಬಟ್ಲು ಕಡಲೆ ಹಾಕ್ಕೊಂಡಿದ್ನಲ್ಲ, ಇದ್ರಾಗ ಒಂದು ಬಟ್ಲು ಪುಡಿ ಎತ್ತಿಟ್ಟು ಉಳ್ದದ್ದು ಇದಕ್ಕೆ ಹಾಕ್ಕೊಂಡಿನಿ ನೋಡಿ. ಸ್ವಲ್ಪ ಇಷ್ಟ ಹಾಕಿದೆ. ಮತ್ತೆ ಬೇಕು ಅಂದರೆ ಇರಲಿ ಅಂತ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಬೈಂಡಿಂಗಿಗೆ ಅಷ್ಟೇ ಬೇಕಿದು ಸ್ವಲ್ಪ. ಆಮೇಲೆ ಈಗ ಎಳ್ಳು ಹಾಕ್ತೀನಿ ನೋಡಿ, ಒಣ ಕೊಬ್ಬರಿ, ಏಲಕ್ಕಿ ಇದು ಗಸಗಸೆ ಹಾಕ್ತೀನಿ ನೋಡಿ. ಇವಾಗ ಗಸಗಸೆ ಗಸಗಸೆ ಹಾಕಿದ್ದೀನಿ. ಆಮೇಲೆ ಏಲಕ್ಕಿ ಏಲಕ್ಕಿ ಹಾಕಿದ್ದೀನಿ ನೋಡಿ. ಇಷ್ಟು ಕಲಿಸ್ಕೊಂಡು ಆ ಪಾನಕ ಬರೋದ್ರೊಳಗೆ ಇಷ್ಟು ಕಲಿಸ್ಕೊಂಡು ಎಳೆ ಪಾಕ ಬೇಕ್ರಿ. ಎಳೆ ಪಾಕ ಆದರೆ ಸಾಕು, ಗಟ್ಟಿ ಆದರೆ ಉಂಡೆ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಬರಬೇಕು. ಹಿಂಗೆ ನೀರಲ್ಲಿ ಹಾಕ್ಕೊಂಡ್ರೆ ಒಂಚೂರು ಗಟ್ಟಿ ಆಗ್ಬೇಕು ಪಾನಕ. ಹಂಗಾದರೆ ಆಗಿದೆ ಅಂತ ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಬೆಲ್ಲ ಸೋಸ್ಕೋಬೇಕು ಕಲ್ಲು ಗಿಲ್ಲು ಇದ್ದರೆ ಅಂತ. ನಿಮಗೆ ಬೆಲ್ಲ ಕಡಿಮೆ ಬಿದ್ದರೆ ಮತ್ತೆ ಮಾಡ್ಕೋಬೋದು ರೀ. ಒಂಚೂರು ಬೆಲ್ಲ ನೀರು ಹಾಕೊಂಡು ಮತ್ತೆ ಪಾನಕ ಮಾಡ್ಕೋಬೋದು. ಇವಾಗ ಕಲಿಸ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸಿದ್ರೆ ಆಯ್ತು ರೀ, ಒಟ್ಟಿಗೆ ಬೇಗ ಇದಾಗ್ಬಿಡುತ್ತೆ. ಇವಾಗ ಅರ್ಧ ಹಾಕ್ಕೊಂಡಿರುತ್ತೆ ನಾನು. ಸ್ಟವ್ ನೋಡಿ ಫ್ರೆಂಡ್ಸ್, ಬೆಲ್ಲ ಸ್ವಲ್ಪ ಕಡಿಮೆ ಆಯಿತು, ಮತ್ತೆ ಸ್ವಲ್ಪ ಮಾಡ್ಕೊಂಡಿನಿ ನಾನು. ಅರ್ಧ ಕಪ್ ಅಷ್ಟು ಬೆಲ್ಲ ಹಾಕಿದ್ನಲ್ಲ, ಕಡಿಮೆ ಆಯಿತು. ಅದಕ್ಕೆ ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕಿ ಮತ್ತೆ ಮಾಡ್ಕೊಂಡಿನಿ. ಇದು ಬೇರೆ ಬೆಲ್ಲ. ನೋಡಿ ಫ್ರೆಂಡ್ಸ್, ಇದರಲ್ಲಿ 2.5 ಕಪ್ಪು ಶೇಂಗಾಗೆ 30 ಉಂಡೆ ಆಗಿದೆ. ಆಮೇಲೆ ಇದು ಒಂದು ಪುಟಾಣಿದು ಒಂದು ಬಟ್ಲು ಕಡಲೆ ತಗೊಂಡಿದ್ನಲ್ಲ, 1.5 ಬಟ್ಲು ಪೌಡ್ರ್ ಆಯಿತು. ಒಂದು ಬಟ್ಲು ಹಂಗೆ ಉಳಿಸಿ ಇನ್ನು ಅರ್ಧ ಪೌಡ್ರು ಹಿಟ್ಟು ಹಾಕ್ಕೊಂಡಿನಿ. ಅದಕ್ಕೆ ಅರ್ಧ ಕಪ್ ಹಾಕೊಂಡಿದ್ರೆ ಸಾಕಾಗ್ತಿತ್ತು. ಇರಲಿ, ಎಮರ್ಜೆನ್ಸಿ ಅಂತ ಇಟ್ಕೊಂಡಿನಿ. ಇದೇನು ವೇಸ್ಟ್ ಆಗಲ್ಲ, ಯೂಸ್ ಮಾಡ್ಕೋಬೋದು ಕಡಲೆ ಪೌಡ್ರು. ಇದ್ರಾಗ ಅರ್ಧ ಪೌಡ್ರು ಹಿಟ್ಟು ಹಾಕಿದ್ದೀನಿ ಇದಕ್ಕೆ. ನೋಡಿರಿ, 30 ಉಂಡೆ ಆಗಿದೆ 2.5 ಕಪ್ಪು ಶೇಂಗಾಗೆ. ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.